ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಸಂಪ್ರೀತ್ ಮಡಿವಾಳರ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಹಿರಿಯ ಮಗ.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಪ್ರೇರಣಾ ಪೂಜಾರಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಮನೆಯ ಹಿರಿಯ ಸೊಸೆ.
ನನ್ನ ಹೆಸರು ಪ್ರೀತಮ್ ಭವನ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಿರಿಯ ಮಗ.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ ವಿಟೋಳಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಿರಿಯ ಸೊಸೆ.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಪ್ರಗತಿ ಬಾಗಜಿ. ನಾವು 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಈ ನಾಟಕದಲ್ಲಿ ನನ್ನ ಪಾತ್ರ ಅಜ್ಜಿ.
ನನ್ನ ಹೆಸರು ಅಕ್ಷತಾ ನಿಟ್ಟೋಳಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಅಜ್ಜಿಯ ಮೊಮ್ಮಗಳು.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಸ್ನೇಹವಾಗಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ನೆರೆಹೊರೆಯವರು.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ವೈಷ್ಣವಿ ಪೂಜೆ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ನೆರೆಹೊರೆಯವರು. ನನ್ನ ಹೆಸರು ರೋಮಾಂಚ ಗ್ರಾಮಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ನೆರೆಹೊರೆಯವರು.
ನನ್ನ ಹೆಸರು ತಸ್ನೀಮ್ ಅಲಿಮನಿ. ನಾನು ಈ ನಾಟಕದಲ್ಲಿ ನನ್ನ ಪಾತ್ರ ಡಾಕ್ಟರ್.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಹೆಸರು ಸುಬ್ರಹ್ಮಣ್ಯ ಬಸಾಪುರ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಲಾಯರ್.
ಅಲ್ರಿ, ಸೌಂಡ್ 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 ಸ್ಟಾರ್ಟ್. ಪ್ರಥಮ್. Start. Lights on. Sir, lights. ಹಾಂ.
ಲಕ್ಷ್ಮಿ, ಲಕ್ಷ್ಮಿ, ಒಂದಿಟ ಚಾ ಕೊಡ್ವಾ.
ಕೊಡ್ತೇನೆ ತಡೀರಿ. ಚಾ ಅಂತ ಚಾ.
ಒಂದಿಟ ಲಗುನ ಕೊಡುವ.
ಕೊಡು ಮಟ್ಟ ಸಮಾಧಾನ ಇಲ್ಲಿ ಮುದುಕ ಕುಡುದು ಎಲ್ಲ ಹಾಕಿದಿತ್ತು.
ಹ್ಞೂ ಲೇಕ, ಬರೀ ಮದುವೆ ಬಂದಾಗಿಂದ ಇದ ಆತ್ ನಮ್ಮಿಬ್ಬರ್ದು.
ಸಾಗರ್, ಸಾಗರ್.
ಆ ಮುದುಕಗ್ ಅದನ್ ಮಾಡ್ಕೊಡ್, ಇದನ್ ಮಾಡ್ಕೊಡ್, ಅದ ಆತ್ ನಮ್ಮಿಬ್ಬರದು ಬಾಳೆ.
ಇನ್ನೊಂದು ಮೈಕ್ ಕೊಡು ಅಂತ ಹೇಳಿ.
ಚಾಂತಿ ಮಾಡ್ಕೊಡ್ಲಿಲ್ವಾ? ಕೊತ್ತಂಬರಿ ಸೊಸುದಾತು. ಮಧ್ಯಾಹ್ನಕ್ಕೊಂದೆರಡು ಬಿಸಿ ರೊಟ್ಟಿ ಯಾರ ಮಾಡಿಕೊಡ್ರಿವಾ.
ಹ್ಞೂನ್ರಿ. ತಂಗಿ, ಮತ್ತ ಮಧ್ಯಾಹ್ನಕ್ಕೊಂದಟ್ ಬಿಸಿ ರೊಟ್ಟಿ ಅಂತಿ ಮುದುಕಗ ಎಂದ ತಿಂತಿದ್ದಿತ್ತು? ಮೊದ್ಲ ಮಧ್ಯಾಹ್ನ ಮದ್ವಿಗ್ ಹೋಗುದೈತಿ.
ಬೇಕಂದ್ರ ತಿನ್ಲಿ, ಬ್ಯಾಡ ಅಂದ್ರೆ ಬಿಡ್ಲಿ. ನಡಿಯಕ್ ನಾವ್ ಮದ್ವಿ ರೆಡಿ ಆಗಿ ಹೋಗೋಣ.
ಯಪ್ಪ.
ಬಾಪ.
ಮಣ್ ಮಾತಾಡಿದ್ದೀವಲ್ಲ ಹೊಲದ ವಿಚಾರ ಏನ್ ಮಾಡಿದಿ?
ಮಾಡೇನ್ ತೋಣ, ಎಲ್ಲ ಮಾಡೇನ್.
ಯಪ್ಪ, ಏನದ್ ಹೊಲದ ವಿಚಾರ ನನಗ್ ಗೊತ್ತಿಲ್ಲಲೇ.
ಏನಿಲ್ ತೋ, ನಿನ್ಗೆ ಬೇಕು?
ಹಂಗಾರ್ಯಪ್ಪ, ನಂಗ ಬೈಲಹೊಂಗಲ ಹಾದಿಗಿರೋ ಹೊಲ ನಂಗ ಬೇಕು. ನಾನಾ ಬೋರ್ವೆಲ್ ಅದು ಹೊಡಿಸಿ ಖರ್ಚು ಮಾಡೇನಿ.
ಹಂಗಾರ ಮಟ್ಟಿ ಹೊಲ ನನಗ ಬೇಕ.
ನೀ ಮಟ್ಟಿ ಹೊಲ ತಗೋ, ನನಗೆ ಫ್ಯಾಕ್ಟ್ರಿ ಹೊಲ ಕೊಡು.
ಆ ಫ್ಯಾಕ್ಟ್ರಿ ಹೊಲ ನಾ ಯಾಕೆ ಬಿಡ್ಲಿ? ಅದನ್ನ ನಾ ದುಡ್ದು ಕಳ್ಸೇನಿ.
ನೀ ದುಡ್ದು ಕಳ್ಸಿ, ದುಡ್ದು ಕಳ್ಸ್ಯಾನ ದುಡ್ದು ಮುದುಕಾಗು ಮುಟ್ಟ ದುಡ್ದು ಕಳ್ಸಿದವ ನಾ. ನಾನೇ ಇನ್ನೂ ಸತ್ತಿಲ್ಲ. ನಾ ಬದುಕಿದಾಗ ಆಸ್ತಿ ಸಲುವಾಗಿ ಜಗಳ ಆಡ್ತೀರಿ? ಕೊಡ್ತಾನೆ ನಿಮಗ ಆಸ್ತಿ.
ಯಪ್ಪ, ನೀ ಸುಮ್ಮನೆ ಕುಂದ್ರು. ಆ ಆಸ್ತಿ ವಿಚಾರ ನಂಗೆ ಬಿಡು. ನೀ ಸತ್ಮನ ಯಾರ ಕಡೆ ಅಡ್ಡಾಡ್ದಕ್ಕ ಸುಮ್ಮನೆ ಸಹಿ ಹಾಕ್ನಿ.
ಐ, ನಿಮ್ ಜನ್ಮಕ್ ಬೆಂಕಿ ಹಾಕಿ. ಹೊಟ್ಯಾಗ ಹುಟ್ಟಿದ ಮಕ್ಳು ಇಲ್ಲ ಹದ್ದುಗಳ. ಈ ಹೊಲ ಮನಿ ಆಸ್ತಿ ನಿಮಗ್ ಸಿಗಂಗಿಲ್ಲ ಹೋರೆ.
ಮತ್ ಯಾರಿಗ್ ಕೊಡ್ತೀಯಪ್ಪ? ನಾವ್ ಇಬ್ರ ವಾರಸ್ದಾರ ಅದೇವಿ.
ಕೊಡಾರ್ ಕೊಡ್ತೀನಿ ತೋನ. ಲಕ್ಷ್ಮಿ, ಒಂದ್ ಇಟ ಫೋನ್ ತಗೊಂಬ ಇಲ್ಲೇ.
ನೋಡೇ ಬಿಡಂತ ನಂದಕ್ಕೆ.
ನೋಡೇ ಬಿಡಂತ ಯಾರ್ದಕ್ಕ.
ಏನಾತ ತಂಗಿ, ಯಾಕ?
ನೋಡಕ್ಕಲ್ಲ, ಅಜ್ಜ ಮಕ್ಕೊಂಡಾಗಿಲ್ಲ, ಎದ್ದನ ಇಲ್ಲ ನೋಡಕ್ಕ.
ಅಯ್ಯ, ನಾ ಆಗಳೇನೆ ನೋಡ್ ಬಂದಿದ್ನಲ್ಲ, ಎತ್ತರ ಇದ್ದ ಅಜ್ಜ ಏನಾಗಿತ್ತ ನೋಡ್ ಬರ್ತೀನಿ ತಡಿ. ಅಯ್ಯ ತಂಗಿ, ಅಜ್ಜ ಕೊನೆದಾಗ ಮಕ್ಕೊಂಡಲ್ಲೇ. ಚಾ ಆತ ಕುಡುದಿಲ್ಲ ಮತ್ತ?
ಇಲ್ಲಕ್ಕ.
ಹಂಗಾರ್ ಬಿಡ, ಒಮ್ಮೆ ಉಪ್ಪಿಟ್ಟ ತಿಂದ್ರ ಆತಂತ. ಹಂಗಾರ ಶುರು ಹಚ್ಕೊನು. ಅಯ್ಯೋ ಯಜ್ಜ,
ನಮ್ಮನ್ ಬಿಟ್ಟು ಹೋದಲ್ಲೋ ಯಜ್ಜ.
ಯಾಕ ಯಕ್ಕ, ಏನಾತ? ಏನಂತ ಹೇಳುದೆಕ್ಕ?
ನಮ್ಮ ಅಜ್ಜ ನಮ್ಮನ್ ಹೇಳ್ದಂಗ್ ಕೇಳ್ದಂಗ್ ಬಿಟ್ಟು ಹೋದಲ್ಲೋ ಯಕ್ಕ.
ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ ಜೋಪಾನ್ ಮಾಡಿದ್ನಲ್ಲೋ ಯಪ್ಪ.
ಬಿಸಿ ಬಿಸಿ ಅನ್ನ, ತುಪ್ಪ, ಹಾಲ, ನೀರ್ ನಿನ್ ಜೋಪಾನ ಮಾಡಿದ್ನಲ್ಲೋ ಯಜ್ಜ.
ಅಯ್ಯ ಬಿಡ್ವಾ, ನೀವಿಬ್ರು ಎಷ್ಟ್ ಚಲೋ ಜೋಪಾನ್ ಮಾಡಿ ನಾವು ನೋಡಿ ಬಾಳ ಮಾಡಿ ಬಿಡ್ವಾ.
ಬಾಳ್ ಜೋಪಾನ ಮಾಡಿರ್ ಬಿಡುವ, ಸಮಾಧಾನ ಮಾಡ್ಕೊ, ಅಳಾಕ್ ಹೋಗ್ಬೇಡ.
ಏನಾತು ಯಕ್ಕ, ಅಜ್ಜಾಗ ಆರಾಮಾಯ್ತಲ್ಲ? ಏನಂತ ಹೇಳುದ ಯಕ್ಕ?
ನಮ್ಮ ಅಜ್ಜ ನಮ್ಮನ್ ಬಿಟ್ಟು ಹೋದಲ್ಲೋ ಯಕ್ಕ.
ನೋಡ ಯಕ್ಕ, ಇಬ್ರು ಸೊಸೆಯರ್ ಎಟ್ ಬರ್ಬಾದ್ ಮಾಡತ್ತಾರ. ಇದ್ದಾಗ ಮುದುಕಗ್ ಒಂದ್ ರೊಟ್ಟಿ ಸನ ಕೊಡ್ಲಿಲ್ಲ.
ಹೂನ ಅಕ್ಕ, ಇವ್ರಿಬ್ರು ಸೊಸ್ತ್ಯಾರ ಎಷ್ಟ್ ಬೆರಿಕದಾರ್ ನೋಡು.
ಇದ್ದಾಗ ಮುದುಕಗ್ ದಾಗ್ ಮಕ್ಳ ಸತ್ತಾಗ ಅಳಾತಾರ.
ಈಗ ಹತ್ರ ಏನಾಗುದೈತಿ? ಆ ಮುದುಕರ ಏನ್ ಹೊಳೆ ಬರ್ತಾರಲ್ಲ.
ಇಲ್ ಬಿಡ ಯಕ್ಕ, ಮಂದಿ ಮನಿ ವಿಚಾರ ನಮಗರ ಇದಕ್, ನಾವ್ ಹೋಗುನ್ ಬಾ.
ಬಾಯ್.
ಏನಾತ್ ನಮ್ ತಮ್ಮಗ? ಯಮ್ಮ, ನಿಮ್ ತಮ್ಮ ಕೊಲೆದಾಗ ಮಕ್ಕೊಂಡಿದ್ದ, ಅಲ್ಲೇ ಹಾದ್ ಬೇ. ಹಂಗ್ಯಾಕ್ ಕುಕ್ಕುರ್ಗತೆ ಕೈ ಮಾಡತ್ತಿರ್ವಾ? ಚಂದಂಗೆ ಹೇಳ್ರಲ್ಲ. ಅಯ್ಯ ಏ ಯವ್ವ, ಆ ಮುದುಕಿಗೆ ನೀನಾರ ಹೇಳ, ಮೊದ್ಲ ಆಕಿ ಕಿವಿ ಸೇ ಕೇಳಿಸುದಿಲ್ಲ.
ಬೇ ಅಮ್ಮ, ನಿಮ್ ತಮ್ಮ ಕೋಲದಾಗ ಮಕ್ಕೊಂಡಿದ್ದ, ಅಲ್ಲೇ ನಮ್ನೆಲ್ಲಾರ್ನು ಬಿಟ್ಟು ಆದ ಬೇ ಅಮ್ಮ.
ಕಿವಿ ಕೇಳಿಸ್ತಾವ, ಹಗರ್ಕ ಹೇಳ್ರಿ.
ಐ ಮುದ್ಕಿನ.
ಏನ್ ಮುದುಕೆ ಯವ್ವ ಇದ್ ಎಷ್ಟ್ ಹೇರು ಕೆಣ್ಸಂಗೇನ ಇಲ್ಲ. ಯಾರ ಎಕ್ಕ ಈಕೆ?
ಈಕಿ ಅಕ್ಕ ನಮ್ಮ ಅಜ್ಜನ ಅಕ್ಕ ಎಕ್ಕ ಈಕೆ.
ಹೌದು.
ಯಮ್ಮ, ನಾ ಹೇಳ್ತಾ ನೋಡ, ನಿಮ್ ತಮ್ಮ ಕೊಲೆದಾಗ ಮಕ್ಕೊಂದಿದ್ದ, ಅವ ಅಲ್ಲೇ ಹೋದ ಅಂತ ಇವ್ರೆಲ್ಲಾರು ಹೇಳತ್ತಾರ ಬೇ ಯಮ್ಮ.
ಎಲ್ಲೆ ಎಲ್ ಕಳ್ಸಿರ್ ನೀವ್ ಇಬ್ರು ಕೂಡಿ? ಮೊದ್ಲ ಅವಂಗ ಆರಾಮಿಲ್ಲ. ಯಮ್ಮ, ನಾವೆಲ್ಲಿ ಕಳ್ಸಿಲ್ ಬೇ ನಿನ್ ತಮ್ಮನ್ನ, ಕೊಲೆದಾಗ ಮಕ್ಕೊಂಡಲ್ಲೇ ಸತ್ತಾನ.
ಅಯ್ಯೋ ನನ್ನ ತಮ್ಮ, ಬಿಟ್ಟು ಹೋದೆಲ್ಲೋ ತಮ್ಮ, ಬಂದಾಗ ಒಂದ್ ಸೀರಿನೂ ಕೊಡ್ಲಿಲ್ಲಲ್ಲೋ ತಮ್ಮ.
ಎಂತ ಮುದುಕಿ ಐತೆ ಯವ್ವ ಇದ್. ಸತ್ತಾಗ ಬಂದ ಅಳ್ತಾರಂದ್ರ ಈಗ ಸೀರೆ ಕೇಳತ್ತಾಳ, ಎಂತ ಅಕ್ಕೋ ಏನೋ. ಯಕ್ಕ, ನೋಡ್ ಬರುನ್ ಬಾರ ಯಕ್ಕ. ಆ ಅಜ್ಜನ ಅಕ್ಕ ಬಂದ್ರು ಇನ್ನ ಮಕ್ಕಳ ಬಂದಿಲ್ಲ ಯಕ್ಕ.
ಹ್ಞೂ ಯಕ್ಕ, ಹಂಗ ಮತ್ ಯಾರ್ಯಾರ ಬಂದಾರ ಹೋಯ್ ನೋಡುಂ ಬಾ.
ನೋಡುನ್ ಬಾ ಯಕ್ಕ.
ಏನಾತ ಏನಾತ?
ಏನಂತ ಹೇಳುದು?
ನಮ್ಮ ಅಜ್ಜ ನಮ್ಮನ್ನೆಲ್ಲಾ ಬಿಟ್ಟು ಹೋದ.
ಯಪ್ಪ, ನಮ್ನೆಲ್ಲ ಬಿಟ್ಟು ಅದೆಲ್ಲೋ ಯಪ್ಪ, ಸಹಿ ಹಾಕು ಮೊದ್ಲ ಸತ್ಯಲ್ಲೋ ಯಪ್ಪ. ಆ ಪ್ಲಾಟ್ ಅದು ಯಾರ ಹೆಸರ್ಲೆ ಹೇಳ್ತಂತ ಯಾರನ್ನ ಕೇಳೋನು ಯಪ್ಪ.
ಅಯ್ಯೋ ಯಪ್ಪ, ಹೊಲ ಮನಿ ಪಾಲ್ ಮೊದಲೇ ಮ್ಯಾಲ ಹೋಗ್ಬಿಟ್ಟಲ್ಲೋ ಯಪ್ಪ.
ಇಟ್ಟ್ಯಾಕ್ ಬಂದ್ ಕುಡೀರಿ, ಏನಾತ್ ನಮ್ಮ ಅಣ್ಣಾಗ?
ಏನಂತ ಹೇಳುನೋ ಯಜ್ಜ, ನಮ್ಮ ಅಜ್ಜ ನಮ್ನೆಲ್ಲಾರ್ನು ಬಿಟ್ಟು ಹೋದಲ್ಲೋ ಯಜ್ಜ.
ಹೌದು, ಸಮಾಧಾನ ಮಾಡ್ಕೋರಿ. ಎಲ್ಲ ನಿಮಗ ಮಾಡಿಟ್ಟಿಗ್ಯಾನ, ಮುಂದಿನ ತಯಾರಿ ಮಾಡ್ಕೊಂಡು ಬರ್ರಿ.
ತಡೀರಿ ತಡೀರಿ, ಅಜ್ಜ ಸಾಯ ಮೊದಲು ನಮ್ಮ ಸಮ್ಮುಖದಾಗ ಅವಿಲ್ ಬರ್ದಿಟ್ಟು ಹೋಗ್ಯಾರ.
ಏನಂತ ಬರ್ದಾರ ಸಾಹೇಬ್ರ?
ಹೊಲ ಮನಿ ನಮ್ಮ ಹೆಸರೇ ಮಾಡಿ ಹೋಗ್ಯಾರ ರೀ?
ಇಲ್ಲ, ಅವ್ರು ಬರೋದು ಇಲ್ಲ, ನನ್ನ ಕಡೆ ಐತಿ, ನನ್ನ ಕಡೆ ಕೊಟ್ಟು ಹೋಗ್ಯಾರ. ನಿಮ್ಮೆಲ್ಲಾರ ಮುಂದೆ ಓದ್ತಂತ ತಡ್ರಿ. ನನ್ನ ಎರಡೂ ಕಣ್ಣುಗಳನ್ನು ಈ ಊರಿನ ಅಂಧ ಮಗುವಿಗೆ ಕೊಡಬೇಕು. ನನ್ನ ದೇಹವನ್ನು ಮೆಡಿಕಲ್ ಕಾಲೇಜಿಗೆ ದಾನ ದಾನ ಮಾಡಿದ್ದೀನಿ. ಆಸ್ತಿ ಅಂದರೆ ಏನಂತ ಗೊತ್ತಿಲ್ಲದ ಈ ರಾಕ್ಷಸ ಮಕ್ಕಳಿಗೆ ಒಂದು ಎಕರೆ ಹೊಲ ಕೊಡಬಾರದು. ಎಲ್ಲವನ್ನು ಅನಾಥಾಶ್ರಮಕ್ಕೆ ದಾನ ಮಾಡಿದ್ದೀನಿ ಅಂತ ಬರ್ದಾರ.
ಅಜ್ಜ ಕಣ್ದಾನ ಮಾಡಿದಾರ.
ಹಣ್ಣ ಯಾ ಹಣ್ಣ ಯಾರ್ ಕೊಟ್ರು?
ಹಣ್ಣಲ್ ಬೇ, ಕಣ್ದಾನ ಮಾಡಿದಾರ.
ಕಣ್ಣು ತಗೊಂಡ್ ಏನ್ ಮಾಡ್ತೀರಿ?
ಆ ಕಣ್ ಎರಡು ಅಂಧ ಮಕ್ಕಳಿಗೆ ದಾನ ಮಾಡಿರ ಎರಡು ಮಕ್ಕಳ ಇಡೀ ಜಗತ್ತನ್ನ ನೋಡಾಕ ಸಹಾಯ ಆಕೇತ್ರಿ.
ಹೌದ್ರಿ?
ಹಂಗಾರ ಇಲ್ಲಿ ತನಕ ಹಂಗ ಯಾರ ಕಣ್ಣದು ಕೊಟ್ಟಾರ್ನ ರೀ? ಹಾ ರೀ, ಬಹಳಷ್ಟು ಮಂದಿ ಕೊಟ್ಟಾರಲ್ರಿ. ನಾವ್ ನೋಡುವಂತ ಚಿತ್ರನಟರು, ಕಲಾವಿದರು ಸಹ ತಮ್ಮ ಎರಡು ಕಣ್ಣುಗಳನ್ನು ದಾನ ಮಾಡಿದಾರು. ನಮ್ಮ ಪ್ರೀತಿಯ ನಟನಾದ ಪುನೀತ್ ರಾಜ್ಕುಮಾರ್ ಅವರು ಕೂಡ ತಮ್ಮ ಎರಡು ಕಣ್ಣುಗಳನ್ನು ದಾನ ಮಾಡಿದಾರು.
ಯಾರು ಯಾರ್ ಕಣ್ದಾನ ಮಾಡ್ಯಾರು?
ಯಮ್ಮ, ನೀ ಪಿಕ್ಚರ್ ನೋಡ್ತೀಯಲ್ ಬೇ, ಪುನೀತ್ ರಾಜ್ಕುಮಾರ ಅವರು ಕಣ್ ದಾನ ಮಾಡ್ಯಾರ ಅಂತ ಹೇಳ್ತಾರ ಅವ್ರ.
ಹೌದಾ?
ಹಂಗ ನಿಮ್ಮ ಅಜ್ಜ ಕಣ್ ಜೊತೆ ದೇಹಾನು ದಾನ ಮಾಡಿದಾರ.
ದೇಹ ದೇಹ ತಗೊಂಡ್ ಏನ್ ಮಾಡ್ತೀರಿ?
ಆ ದೇಹ ಮಣ್ ಮುಚ್ಕೆ ಕೊಡ್ಸು ಬದ್ಲಿ ಮೆಡಿಕಲ್ ಕಲಿಯುವಂತ ವಿದ್ಯಾರ್ಥಿಗಳು ಕೊಟ್ರ ಆ ಕಲಿಯುವಂತ ವಿದ್ಯಾರ್ಥಿಗಳ ಸಹಾಯ ಆಕೇತ್ರಿ.
ಅಯ್ಯ, ನಮ್ಮ ಅಜ್ಜ ಕಣ್ಣು ದಾನ ಮಾಡಿದ, ದೇಹ ದಾನ ಮಾಡಿದ, ಆಸ್ತಿ ದಾನ ಮಾಡಿದ. ಹಂಗಾರ ನಮಗೇನ್ ಕೊಟ್ಟ ಹೋದ?
ನಮ್ ಕೈಯಾಗ ಚಿಪ್ಪ ಕೊಟ್ಟು ಹೋದ್ರ.
ಚಿಪ್ ಕೊಟ್ಟಿಲ್ಲ, ಅದು ಸಂಸ್ಕಾರ. ನೀವು ಅಪ್ಪ ಇದ್ದ ಹನಿ ನೀರ್ ಕೊಡ್ದಾರ, ನೀವು ಈಗ ಆಸ್ತಿ ಸಂಬಂಧ ಬಡದಾಡ್ತೀರಿ.
ನಾ 20 ಊರ್ ಮಂದಿಗೆ ಹೇಳಿ ಪಟಾಕ್ಷಿ ಹಾರಿಸ್ ಮಣ್ ಕೊಡ್ಬೇಕಂತ ಮಾಡಿದ್ದು. ನಮ್ ಸಂಪ್ರದಾಯ ಐತಿ, ಏನ್ ಮಾಡಂಗಿಲ್ಲ ರೀ.
ನೀವ್ ಏನೇನ್ ನಿಮ್ ಸಂಪ್ರದಾಯ ಮಾಡುದೈತೆ ಅದನ್ನೆಲ್ಲ ಮಾಡಿ, ಆದ್ರ ಮಣ್ ಕೊಡೋಕ್ಕಿಂತ ಮುಂಚೆ ನಮ್ ದೇಹವನ್ನು ಒಪ್ಪಿಸ್ರಿ.
ಆಯ್ತ್ ತೋರಿ, ನಮ್ ಸಂಪ್ರದಾಯವನ್ನ ಮಾಡಿ ಮಣ್ ಕೊಡುವ ದೇಹ ನಿಮಗ್ ಕೊಡ್ತೇವ್ರಿ. ನಮ್ಮಪ್ಪ ನಮಗೇನ್ ಮಾಡ್ಲಿಕ್ಕೂ ಸಮಾಜಕ್ಕೊಂದ್ ಒಳ್ಳೆ ಸಂದೇಶ ಕೊಟ್ಟಾರ.
ಆಯ್ತು ತೋರಿ, ನಮ್ಮ ಅಪ್ಪನ ಆಸೆ ಪ್ರಕಾರ ಆಗಲ್ರಿ.
ಸ್ಟಾರ್ಟ್.
ಸೇರದಿರಲಿ ಮಣ್ಣು.
ಕೊಳೆಯಲಿ ಅಂಧರ ಬಾಳಿನ ಬೆಳಕಾಗಿ.
ಸಮಾಜದಲ್ಲಿರುವ ಅನ್ಯಾಯಗಳ ಅನಾವರಣ.
ಸತ್ಯ ಮತ್ತು ನ್ಯಾಯದ ಮಹತ್ವ.
ಸಮಾಜದಲ್ಲಿ ಜಾಗೃತಿ ಹಾಗೂ ಮೌಲ್ಯ ಬೋಧನೆಗಳು.
ಕಣ್ಣುದಾನದಿಂದ ಅಂಧರಿಗೆ ದೃಷ್ಟಿ ದೊರೆಯುತ್ತದೆ.
ಒಬ್ಬರ ಮರಣದಿಂದ ಅನೇಕ ಜೀವಗಳಿಗೆ ಜೀವನ.
ಸಮಾಜ ಬದಲಾಗಲು ಕೇವಲ ವ್ಯವಸ್ಥೆಯಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಎನ್ನುವುದನ್ನು ತೋರಿಸುತ್ತದೆ.
ಹಣ, ಅಧಿಕಾರ, ಸ್ವಾರ್ಥ ಇವು ಮಾನವೀಯತೆಯನ್ನು ಕುಗ್ಗಿಸುತ್ತವೆ. ಅವುಗಳಿಗೆ ಮಣಿಯದೆ ನಿಲ್ಲುವ ಧೈರ್ಯವೇ ನಿಜವಾದ ಶ್ರೇಷ್ಠತೆ.
ಸಮಾಜದಲ್ಲಿ ಬದಲಾವಣೆ ತರಲು ಜ್ಞಾನವಷ್ಟೇ ಅಲ್ಲ, ಧೈರ್ಯ ಮತ್ತು ತ್ಯಾಗವೂ ಬೇಕು.
ಮರಣಾನಂತರವೂ ಮಾನವನಿಗೆ ಮಾನವ ಸೇವೆ ಮಾಡುವ ಅವಕಾಶ.
ಮಾನವೀಯತೆ, ತ್ಯಾಗ, ಪರೋಪಕಾರ ಶ್ರೇಷ್ಠ ಉದಾಹರಣೆ.
ಸತ್ತಾಗ ಅಳುವ ಬದಲಾಗಿ ಇದ್ದಾಗ ಹಿರಿಯರಿಗೆ ಗೌರವ ಕೊಡಿ.
ಅನ್ಯಾಯದ ಎದುರು ಕಣ್ಣು
ಜಾಗೃತ ಮನಸ್ಸೇ ಮಣ್ಣು ಸೇರದ ಕಣ್ಣು.
ಧನ್ಯ.
Thank you.